ಗಲಾಟೆ ಮಾಡ್ಕೊಂಡು ಹಿಂಗೆ ಹೊಡೆದಾಡ್ಕೊಂಡು ಕೆಚ್ಚಾಡ್ಕೊಂಡು ಹೋಗಾರೆ. ಏನು ಮಾಡೋದು?
ಒಟ್ಟು ಹುಡುಗಿ ತುಂಬ ಅನ್ಯಾಯ ಆಗಿದೆ ಅಂತ ಒಪ್ಕೋತೀರಾ?
ಹ್ಞೂ,
ಇರೋ ವ್ಯವಹಾರ ಮಾತಾಡಿ,
ಹುಡುಗಿ ಹೊಡೆದಿದ್ದು ಹೌದಾ ಅಂತ ಕೇಳ್ತಾರೆ
ಅವು ಹೊಡ್ದಿದ್ದು ಹೌದು,
ನೀವು ಮಾತಾಡಿ ಸರ್.
ಸರ್.
ಹೌದು ಹೊಡೆದಿರೋದು.
ಹೆಣ್ಮಕ್ಳಾಗಿ ಹುಟ್ಟಿರೋದೇ ತಪ್ಪು ಅಂತಲ್ಲ, ಒಟ್ಟಲ್ಲಿ ಅವರು ಇದೇ ಫಸ್ಟು ಅಂತಲ್ಲ. ಒಂದ್ಸತಿ ಜನವರಿಲಿ ಬಿಲ್ಡೆ ಹೊಡೆದಿದ್ರು, ಹೊರಗಡೆನೆ ಆರೈಕೆ ಮಾಡಿ ಕಳಿಸಿದ್ರು.
ಕರೆಕ್ಟು.
ಅವಾಗ ಹೋಗಲಿ. ಮೊನ್ನೆ ಒಂದ್ಸತಿ ಹೊಡೆದಾಟ ಆಗಿ ಕಂಪ್ಲೇಂಟ್ ಆಗಿತ್ತು, ನಮ್ಮನೆಲ್ಲ ಕರ್ಕೊಂಬಂದು ಇಟ್ಕೊಂಡಿದ್ದು. ಅಷ್ಟೊತ್ತಿಗೆ ನಮ್ಮೆಲ್ಲ ಇಷ್ಟ ಆದರು. ಮತ್ತು ಒಳಗೆ ಕಿರ್ಚಾಟ, ನಾವು ಇಲ್ಲೇ ಕೂತಿದ್ದು, ಅಲ್ಲಿ ಕಿರ್ಚಾಟ ಆಯಿತು. ಕಿರ್ಚಾಟ ನಾವಿದೆ ಬಾಗಿಲು ಹಾಕೊಂಡು ಹೊಡಿತಿದ್ರು ಸರ್, ಬಾಗಿಲು ಹಾಕೊಂಡು.
ಒಟ್ಟು ಯಾವಾಗ ಹೊಡೆದ್ರು ಬಾಗ್ಲಕ್ಕ ಹೊಡಿತಾರೆ.
ಲಾಸ್ಟಿಗೆ ಅದೇನು ಇದೋ ಏನೋ ಗೊತ್ತಿಲ್ಲ, ಲಾಸ್ಟಿಗೆ ಕದ ತಗೊಂಡು ಹೊರಗಡೆ ಬಂದ್ಬಿಟ್ರು. ಆ ಡೋರಿಗೆ ಗುದ್ದಿದ್ರು, ಆ ಡೋರಿಗೆ ಗುದ್ದಿ
ನೋಡ, ಕಬ್ಬಿಣದ ಗೇಟಿಗೆ ಗುದ್ದಿದ್ದಾರೆ.
ಗುದ್ದಿದ್ದಾರೆ.
ಓಕೆ.
ಗುದ್ದಿ ನೆಲಕ್ಕೆಲ್ಲ ಹಾಕೊಂಡು ತುಳಿದ್ರು. ಪಾಪ ಇವನು ಹುಡುಗಿ ಕಿರ್ಚಾಟ ನೋಡೋಕೆ, ನಮ್ಮದು ಸಿವಿಲಲ್ಲಿ ಕೇಸ್ ಇದೆ ಸರ್, ರೋಡಿಂದ ಇದು ಹಾಕೊಂಡಿದ್ದೀವಿ ನಾವು, ಹತ್ರ ಹೋಗಲಿಲ್ಲ.
ಹ್ಞೂ
ಈ ಪಾಪ ಈ ಹುಡುಗ ತಡೆಯೋಕ್ಕಾಗ್ದಲೆ ಹೋಗಿ ಬಿಡ್ಸೋಕೆ ಬನೀನೆಲ್ಲ ಹರ್ದಾಕಿದ್ದಾರೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಭಾರಿ ಅವತ್ತೆ ಶಬ್ದದಿಂದೆಲ್ಲ ಬೈದರು, ನಿಮ್ಮ ಅಪ್ಪಂದ ಏರಿಯಾ
ಹ್ಞೂ ಹ್ಞೂ
ಏನು ಕೊಂಡ್ಕೊಂಬಿಟ್ಟಿದ್ದೀರಾ ಬೋಳಿ ಮಕ್ಕಳ ಸೊಳ್ಳೆ ಮಕ್ಕಳ ಹಂಗೆ ಹಿಂಗೆ ಅಂತೆಲ್ಲ ಭಾರಿ ಬ ನಾವು ಹೆಂಗಾರ ಹೊಡ್ಕೋತೀವಿ ನಿಮ್ಮನೆ ಏನಕ್ಕೆ ಹೋಗ್ತೀವಿ
ನನ್ನ ಹೆಂಡ್ತಿ ನಾನು ಹೆಂಗಾರ ಹೊಡಿತೀನಿ, ನೀನೇನ ಹುಡುಗಿ ಇಟ್ಕೊಂಡಿದ್ಯಾ ಅಂತ ಕೇಳಿದ್ರು ಆ ಹುಡ್ಗಂಗೆ.
ಕತ್ತರ್ಸಾಕ್ತೀನಿ ಅಂತ ಅಂತಾರೆ ಸರ್. ಅಲ್ಲ, ನನ್ನ ಹೆಂಡತಿ ಕತ್ತರ್ಸಾಕ್ತೀನಿ, ನೀನು ಯಾವನ ಕೇಳಕ್ಕೆ ಅಂತಾನೆ
ಅದ ಎದ್ದು ನೀವು ಕ್ಲೀನಾಗಿ ಮಾತಾಡೋ
ಹಾಂ, ಹೆಂಡತಿ ಕಟ್ಕೊಂಬಂದಿರೋದು ಕತ್ತರ್ಸಾಕಂತ.
ಅವನು. ಒಬ್ಬ ಮನುಷ್ಯನ ಸರ್ ಇವನು. ಕತ್ತರ್ಸಾಕಂತೆ, ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪಂತೆ, ಹೆಣ್ಣಾಗಿ ಹುಟ್ಟಿದ್ದ ಸುಳ ಮಕ್ಕಳು ಕೊಟ್ಟಿರೋದೇ ತಪ್ಪಂತೆ
ಹಾಂ, ಹೌದೌದೌದು.
ಸರ್. ನನಗೆ ಆ ಪೊಲೀಸ್ನವ್ರು ಗೊತ್ತು, ಅಲ್ಲಿಂದ ಫೋನ್ ಮಾಡಿಸ್ತೀವಿ, ಒಳಗಾಕ್ತೀನಿ, ಹಿಂಗೆ ಒಳಗಾಕ್ತೀನಿ ಅಂತ ಎದುರಿಸೋದು ಇದೆ ಸರ್ ಒಂದು.
ಓಕೆ, ಆಯ್ತು. ಹ್ಞೂ, ಇದೆ ಇದೆ. ಓಕೆ.
ಆ ಹೆಣ್ಣು ಮಗಳಿಗಿಂತ ಮಗಳು ಬೇಕಾ ಸರ್, ಸೊಸೆ ಬೇಕಾ?
ಮತ್ತೆ ಪಾಪ ರೀ, ಪಾಪದ್ದು.
ಆ ಪಾಪ ರೀ ಪಾಪ. ಒಬ್ಬರ ಹತ್ರ ಒಂದು ಮಾತಾಡೋದಲ್ಲ, ಒಂದು ಕತ್ತೆತ್ತಿ ನೋಡೋದಲ್ಲ ಸರ್ ಒಬ್ಬದು.
ಸರ್.
ಹ್ಞೂ.
ನಿನ್ನೆತ್ತಿರೋದು ಒಂದೆಣ್ಣೆ ಏನು ಪಾಪಕ್ಕೆ ಗಂಡ ಹೆಂಡತಿ ಮಾಡ್ಯಾರ ಅಂತಾರಲ್ಲ. ಇಂಥ ಸುಳ ಮಕ್ಕಳು ಈಗ ಮಾಡ್ತಾರಲ್ಲ ಸರ್. ಈಗ ಬಟ್ಟೆ ಬಿಚ್ಚಿ ಹೊಡಿತಾರೆ ಸರ್ ಅವರು ಒಳಗೆ, ಅಂತ ಸುಳ ಮಕ್ಕಳವರು.